ಅನಾಮಿಕ ವ್ಯಕ್ತಿ ಭೀಮಾ ಬಂದ ನಂತರದಲ್ಲಿ ಇನ್ನಷ್ಟು ಮಂದಿ ಅಂದ್ರೆ ನಿನ್ನೆ ಮೊನ್ನೆ ಬೆಳಗ್ಗೆ ನಂತರದಲ್ಲಿ ಬೆಳವಣಿಗೆ ನಂತರದಲ್ಲಿ ಆಟೋ ಡ್ರೈವರು ಕೂಡ ಹೌದು ನಾನು ಕೂಡ ನೋಡಿದ್ದೀನಿ ಅನ್ನುವಂತಹ ಮಾಹಿತಿಯನ್ನ ಇಟ್ಟಿರುವಂಥದ್ದು. ಅದಕ್ಕಿಂತ ಮುಂಚೆನೂ ಕೂಡ ಹೌದು ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಿರುವಂತಹ ಸಿಬ್ಬಂದಿಗಳು ಕೂಡ ಹೌದು ಅನ್ನುವಂಥದ್ದು ಮುಂದೆ ಬರ್ತಿದ್ದಾರೆ. ಅಂದ್ರೆ ಈ ಪ್ರಕರಣಕ್ಕೆ ಸಾಕ್ಷಿ ರೀತಿಯಲ್ಲಿ ಮುಂದೆ ಬರ್ತಿದ್ದಾರೆ. ಏನ್ ಅನ್ಸುತ್ತೆ ಸರ್ ಈ ಪ್ರಕರಣವನ್ನ ದಿಕ್ಕು ತಪ್ಪಿಸ್ಲಿಕ್ಕ ಅಥವಾ ಏನು ನಿಜವಾಗಿ ಅವರು ಅಂದ್ರೆ ದಾಖಲಾತಿಗಳನ್ನ ನೋಡಿದಾರಾ ಅನ್ನುವಂಥದ್ದು ಅಂತ?
ಸರಿ ಸರ್, ಈ ಪ್ರಕರಣ ಸರಿ ಸರ್, ಪ್ರತಿಯೊಂದನ್ನು ನಾವು ಮಾಹಿತಿ ಅಂತಲೇ ನೋಡಬೇಕು. ಜಗದೀಶ್ ಕೇಶವ್ ಗೌಡ ವಕೀಲರು ದಿಕ್ತಪ್ಪಿಸುವಂಥ ಸ್ಟೇಟ್ಮೆಂಟನ್ನು ಕೊಟ್ಟರು ಸರ್, ಅದರಲ್ಲೂ ಕೂಡ ಸತ್ಯ ಇದೆ. ಅವ್ರು ಗೊತ್ತಾ ಗೊತ್ತಿಲ್ಲದ್ರೆ ಸತ್ಯಗಳನ್ನೇ ಹೇಳಿದ್ದಾರೆ. ಹ್ಞೂ, ನಾವು ಊತಿದ್ದೀವಿ, ನಾವು ಸರ್ಟಿಫಿಕೇಟ್ ಕೊಟ್ಟಿದ್ದೀವಿ, ನಾವೇ ಸಾಕ್ಷಿ ಅಂತ ಇದ್ದಾರೆ. ಆ ಒಂದು ಕ್ಲಿಪ್ಪು ಸಾಕು ಸರ್ ಆತನ ಸಾಕ್ಷಿಯಾಗಿ ನಮ್ಮನ್ನು ಮಡ್ಕಣ ಕಣ್ಲಿಕ್ಕೆ ಮಡ್ಕಣ್ಲಿಕ್ಕೆ. ಸರ್, ನಾವೆಲ್ಲರನ್ನೂ ಉಪಯೋಗಿಸ್ಕೊಳ್ಬೇಕು ಸರ್. ನಾವು ಯಾರೂ ಕೂಡ ದಿಕ್ ತಪ್ಪಬಾರ್ದು, ನಾವು ಯಾರೂ ಕೂಡ ಸರ್ it's like ಏನೋ ಒಂದು ಈ ನಮ್ಮ ಮ್ಯಾಗ್ನೆಟಿಕ್ ಕಾಂಪಸ್ ಇದ್ದಂಗೆ ಈ ಎಸ್ ಐ ಟಿ ತನಿಖೆ. ನಾವು ಇದನ್ನು ದಿಕ್ ತಪ್ಪಾಗಿ ಬಿಡಬಾರ್ದು, ನಾವು ದಿಕ್ ತಪ್ಪಬಾರ್ದು. ಸಾವಿರ ಜನ ಸಾವಿರ ಹೇಳ್ಕೊಳ್ಳಿ. ಈಗ ಅಶೋಕ ಬಂದು ಹೇಳ್ದ ಸಾಬ್ರು ಅಂತ, ದಿಕ್ ತಪ್ಪಿಸೋ ಸ್ಟೇಟ್ಮೆಂಟೇ, ಬಟ್ ಯಾರೂ ಅಲ್ಲಾಗಲಿಲ್ಲ. ಅದು ಬಿಟ್ಟಾಕಿ ಸರ್, ಸಾಬ್ರು ಅಂತ ಹೇಳದ ಮೇಲೆ ಆ ಪುಷ್ಟಿ ಕೊಡೋಕ್ಕೆ, ಅದೇ ಅಶೋಕ್ ಅವರ ಮಾತಿಗೆ ಪುಷ್ಟಿ ಕೊಡೋಕ್ಕೆ ಬೆಳಗಾಮಲ್ಲಿ ನಲವತ್ತೈದು ಜನ ಮಕ್ಕಳಿಗೆ ವಿಷ ಉಣಿಸಿದ್ದಾರೆ. ಅಲ್ಲಿ ಬ ವರ್ಕ್ ಮಾಡ್ತಾರಂತ ಹೆಡ್ ಮಾಸ್ಟ್ರು ಸಾಬ್ರು ಅಲ್ಲಿ ವಿಷ ಹಾಕಿದ್ದಾರೆ. ಹಾಕಿರೋರು ಮುತಾಲಿಕ್ಕಿನ ಗ್ಯಾಂಗು. ಸೊ ಉದ್ದೇಶ ಇಷ್ಟೇ. ನಿನ್ನೆ ಅಲ್ಲಿ ಹಿಂದೂ ಮಕ್ಕಳು ಸತ್ತೋಯ್ತು ಅಂತಂದರೆ ಎಂಟೈರ್ ಎಸ್ ಐ ಟಿಯ ದಿಕ್ಕನ್ನು ಬೆಳಗಾಂ ಸರ್ ಒಂದು ಒಂದು ಇಪ್ಪತ್ತೈದು ಜನ ಹಿಂದೂ ಮಕ್ಕಳು ಸತ್ತೋಗ್ಬಿಟ್ಟಿದ್ರೆ ಇವರು ಲಬ ಲಬ ಅಂತ ಕಾಗೆಗಳೆಲ್ಲ ಬೀದಿಗೆ ಬಂದಿರೋವು. ಈ ಗೂಗಲ್ ಪೇಗಳು, ಶೋಭಾ ಕರಂದ್ಲಾಜೆ, ಆಮೇಲೆ ಇವರು ಎಂ ಪಿ, ಇವರು ನಮ್ಮ ಬೆಳಗಾಮಿನ ಎಂ ಪಿ ಫೋ ಸೋ ಫೇಮಸ್ ಅವರು ಅವರು ಬೀದಿಗೆ ಬಂದಿರೋರು, ಮುತಾಲಿಕ್ ಬಂದಿರೋರು. ಸೊ ಹಿಂದೂ ಮಕ್ಕಳನ್ನು ಒಬ್ಬ ಮುಸ್ಲಿಂ ಮೇಷ್ಟ್ರು ಸಾಯಿಸವನೆ ಅಂತ ಒಂದು ದಿಕ್ಕಾಗಿರೋದು ವಿಷ ಹಾಕ್ದವ್ರು ಈ ಈ ಮುಂಡೆವೆ. ಸೊ ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ ಸರ್, ಈ ಥರ ಗಲೀಜು ಕೆಲಸ ಮಾಡಿಕೊಂಡು ಮಕ್ಕಳನ್ನು ಕೊಲೆ ಮಾಡಿ ಎಂಟೈರ್ ಇನ್ವೆಸ್ಟಿಗೇಷನ್ನ ದಿಕ್ತಪ್ಸೋಕ್ಕೆ ನೀವು ಎಷ್ಟು ದುಡ್ಡು ಇಸ್ಕೊಂಡಿದ್ದೀರಾ? ಮುತಾಲಿಕ್ಗೆ ಮೊದಲು ಕೋಕ ಹಾಕಬೇಕು ಸರ್. ಮುತಾಲಿಕ್ಕು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಿಂದಗಿನಲ್ಲಿ ತಾಲೂಕು ಆಫೀಸ್ ಮೇಲೆ ಅವ್ರ ಹುಡುಗರಿಗೆ ಹೇಳ್ಬಿಟ್ಟು ಏನೋ ಇದು ಪಾಕಿಸ್ತಾನ್ ಫ್ಲಾಗನ್ನು ಹಾರಾಡಿಸಿ ನಾಲ್ಕು ಜನ ಅರೆಸ್ಟ್ ಆಗಿದ್ರು. ಆ ಟೈಮಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಆರ್ ಅಶೋಕು ಹೋಮ್ ಮಿನಿಸ್ಟರ್ ಆಗಿದ್ರು. ಕೋಕ್ ಹಾಕ್ಬೇಕು ಅಂತಿದ್ರು, ಗುಂಡು ಹಾಕ್ಬೇಕು ಹಾಕ್ಬೇಕಂದ್ರು. ಆ ಟೈಮಲ್ಲಿ ನಮ್ಮನೆಗೆ ಬಂದ ನಾನೇ ಕರ್ಕೊಂಡು ಹೋಗಿದ್ದೆ, ಬೇಡ ಬಿಡು ವಯಸ್ಸಾಗಿದೆ ಅಂತೇಳಿ ನಾನೇ ರಿಕ್ವೆಸ್ಟ್ ಮಾಡ್ಕೊಂಡು ಗುಂಡೆ ಹಾಕ್ಟ್ ಹಾಕ್ಸಿಲ್ಲ. ನಾವು ಯಾಕಪ್ಪ ತಪ್ಪಿಸ್ತೀವಿ ಅಂತ ಇವತ್ತು ನಮಗೆ ಬೇಜಾರಾಗ್ತಾ ಇದೆ
ಆದ್ರೆ ಪ್ರಕರಣವನ್ನ ದಿಕ್ಕು ತಪ್ಪಿಸ್ಲಿಕ್ಕೋಸ್ಕರ ಈ ರೀತಿ ಬೆಳವಣಿಗೆಗಳು ಆಗ್ತಿದೆ ಅಂತೇಳಿ ಹೇಳ್ತೀರಾ ಹೇಗೆ ಅಂತ?
ಸರ್. ಅಶೋಕ್ ಅಶೋಕ್ ಅವರ ಸ್ಟೇಟ್ಮೆಂಟನ್ನು ತಗೊಂಡ್ರೆ ಅಶೋಕ್ ಅವ್ರು ಏನು ಹೇಳ್ತಾ ಇದ್ದಾರೆ, ಸಾಬ್ರು ಇದ್ದಾರೆ ಅಂತ. ಅದನ್ನ ಪುಷ್ಟಿ ಮಾಡಲಿಕ್ಕೆ ಮುತಾಲಿಕು ನೆನ್ನೆ ಆಲ್ರೆಡಿ ವರ್ಕ್ಗಿಳಿದವನೆ. ಮುತಾಲಿಕಿಗೆ ಎಷ್ಟು ಪೇಮೆಂಟ್ ಆಗೈತೆ, ಎಷ್ಟು ಬ್ರೀಫ್ ಕೇಸ್ ಬಂದೈತೆ, ಮಕ್ಕಳಿಗೆ ವಿಷಕ್ಕೆ ನೀರು ಬೆಡ್ಸೋ ಅಂತ ಬೇವರ್ಸಿ ಇವನು ಎಂತ ಒಂದು ಸರ್ ಇವನು ಇವನು ಹಿಂದೂ ಅಂತ, ಓ ಮರಾಠಿ ಬ್ರಾಹ್ಮಣ ಇವನು, ಕರ್ನಾಟಕದಲ್ಲಿ ಏನು ಕೆಲಸ ಇವನಿಗೆ? ಮರಾಠಿ ಬ್ರಾಹ್ಮಣ ಈ ಮಟ್ಟಕ್ಕೆ ಅಪ್ಪ ಅಮ್ಮನಿಗೆ ಇಟ್ಟಾಕಿಲ್ಲ ಅವನು, ಅಪ್ಪ ಅಮ್ಮನಿಗೆ ಇಟ್ಟಾಕಿಲ್ಲ. ಬರೀ ಹಿಂದುತ್ವ ಹಿಂದುತ್ವ, ಆ ಬಿಷಪ್ಗಳನ್ನ ಅವ್ರಿವ್ರ ಹತ್ರ ರೋಲ್ ಕಾಲ್ ಮಾಡ್ಕೊಂಡು ಜೀವನ ಮಾಡೋ ಅಂತ ಇವನು ಸರ್. ನಮ್ಮ ಮಕ್ಕಳಿಗೆ ಸರ್, ಬಡವ್ರ ಮಕ್ಕಳು ಹೋಗೋದು, ಬಡವ್ರ ಮಕ್ಕಳು ಹೋಗೋ ಶಾಲೆಗೆ ಸರ್, ಅವ್ರು ಯಾರೋ ಲವ್ ಮ್ಯಾರೇ ಲವ್ ಮಾಡ್ತಾ ಇದ್ದಂತೆ, ಅವ್ನು ಯಾರೋ ಬೆಳಗಾವಿಯ ಆ ಜಿಲ್ಲೆ ಅಧ್ಯಕ್ಷ ಅವನು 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 ಸಾಗರ್ ಅಂತ, if I'm not wrong, Sagar ಯಾರೋ ಕೃಷ್ಣ ಅಂತ ಅವ್ನಿಗೆ ಹೇಳಿ, ಅವ್ನು ಕೃಷ್ಣ ಯಾರೋ ಹುಡುಗನ್ಗೆ ಹೇಳಿ, ಆ ಶಾಲೆ ಹುಡುಗನ ಕೈಯಲ್ಲೇ ಆ ವಿಷದ ಬಾಟ್ಲನ್ನ ತೊಗೊಂಡೋಗಿ ನೀರಿಗೆ ಹಾಕಿ ಸರ್ ಎಲ್ಲ ಒಂದು ಹದಿನೈದು ಜನ ಅಸ್ವಸ್ಥ ಆಗಿದ್ದಾರೆ. ಸತ್ಗೀತ್ ಹೋಗಿದ್ರೆ ಏನು ಮಾಡಬೇಕಾಗಿತ್ತು ಅಂದರೆ ಅಂದರೆ ಯಾವುದನ್ನ ಬಹಿರಂಗವಾಗಿ ಅಶೋಕನ ಹೇಳ್ದ, ವಿರೋಧ ಪಕ್ಷದ ನಾಯಕ ಅಶೋಕನ ಹೇಳ್ದ್ನೋ, ಬಿ ಟೀಮ್ ಕೆಲಸ ಮಾಡ್ತಾ ಇತ್ತು, ಇವನು ಎ ಟೀಮು, ಇವನು ಬಿ ಟೀಮ್ ಆಲ್ರೆಡಿ ಕೆಲಸ ಮಾಡ್ತಾ ಅಲ್ಲಿ ಹೆಣ ಬಿದ್ದಿದ್ರೆ ಖಂಡಿತವಾಗಿ ಎಸ್ ಈ ನಮ್ಮ ಧರ್ಮಸ್ಥಳದ ಫೋಕಸ್ಸು ಎಂಟೈರು ಬೆಳಗಾಂಗೆ ಹೋಗಿರೋದು.
ಕೈ ಹೊರಟು.
ಒಂದು ಹದಿನೈದು ದಿವಸ ಅಲ್ಲಿ ಫೋಕಸ್ ಆಗ್ಬಿಟ್ಟಿದ್ರೆ ಅಲ್ಲಿಗೆ ಎಸ್ ಐ ಟಿ ಮುಖ ಮುನ್ನ ಮುಚ್ಕೊಂಡು ಹೋಯ್ತಲ್ವ. ಅಂದರೆ ನೋಡಿ ಸರ್, ಬಡವರ ಮಕ್ಕಳನ್ನು ಬಲಿ ಕೊಟ್ಟಾದರೂ ಈ ಆರೋಪಿಗಳನ್ನು ಬಚಾವ್ ಮಾಡಬೇಕಂತ ನಿಂತಿರುವಂಥ ಸೋಕಾಲ್ಡ್ ಸನಾತನ ಹಿಂದುತ್ವ ಡೂಪ್ಲಿಕೇಟ್ ಲೀಡರ್ಗಳನ್ನ ಏನು ಮಾಡಬೇಕು ಸರ್? ಇವನ್ನ ಮುತಾಲಿಕ್ ಮೇಲೆ ಕೋಕ್ ಹಾಕಬೇಕು sir. Karnataka Organised Criminal Act two thousand ಹಾಕಿ ಅದು ನಾನ್ ಬೇಲೇಬಲ್, ಇದು ಎರಡು ವರ್ಷ ಜೈಲಲ್ಲಿ ಇರ್ತಾನೆ, ಇವನ್ನ ಜೈಲಲ್ಲಿ ಮಡಗಬೇಕು ಸರ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.